ನಮಸ್ಕಾರ ಸ್ನೇಹಿತರ, ಪಿಎಂ ಕಿಸಾನ್ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಜಮಾ ಆಗ್ತಾ ಇದೆ, ಆಲ್ರೆಡಿ ಜಮಾ ಆಗಿದೆನಾ ಅಂತಕ್ಕಂಥದ್ದು ಕೂಡ ಕನ್ಫ್ಯೂಸ್ ಆಗಿದೆ ಬಹಳಷ್ಟು ರೈತರಿಗೆ. ಅದು ಬಹಳಷ್ಟು ರೈತರು ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ, ಯಾವಾಗ ಜಮಾ ಆಗ್ತಾ ಇದೆ ಈ ಒಂದು ಪಿಎಂ ಕಿಸಾನ್ ಇಪ್ಪತ್ತನೇ ಕಂತಿನ ಹಣ ಅಂತ. ಯಾಕಂದ್ರೆ ಈಗಾಗಲೇ ಜಮಾ ಆಗಿದೆ ಅಂತಾನು ಕೆಲವೊಂದಿಷ್ಟು ಹೇಳಿಕೆಗಳು ಕೂಡ ಕಂಡು ಬರ್ತಾ ಇದೆ, ಈ ಕಡೆ ಜಮಾ ಆಗಿಲ್ಲ ಅಂತಾನು ಕೂಡ ಕಂಡು ಬರ್ತಾ ಇದೆ. ಇದರ ಮಧ್ಯೆ ರೈತರು ಬಹಳಷ್ಟು ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ. ಹಾಗಾದ್ರೆ ಬನ್ನಿ ಈ ಒಂದು ವಿಡಿಯೋದಲ್ಲಿ ಈ ಒಂದು ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗ್ತಾ ಇದೆ, ಅದೇ ರೀತಿಯಾಗಿ ಪಿಎಂ ಕಿಸಾನ್ ನಾವು ಹಣವನ್ನ ಪಡ್ಕೊಳ್ಬೇಕಂದ್ರೆ ಏನ್ ಮಾಡ್ಬೇಕು. ಈಗ ಬಹಳಷ್ಟು ರೈತರನ್ನ ಈ ಒಂದು ಪಿಎಂ ಕಿಸಾನ್ ಯೋಜನೆಯಿಂದ ತೆಗೆದಾಕಲಾಗಿತ್ತು. ಮತ್ತೆ ಎಲಿಜಿಬಲ್ ಇರ್ಬೇಕಂದ್ರೆ ನಾವ್ ಏನೇನು ಇರ್ಬೇಕು ನಮ್ಮ ಹತ್ರ, ಈ ಎಲ್ಲ ವಿಷಯವನ್ನ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬಹಳ ಮುಖ್ಯವಾದ ಮಾಹಿತಿ, ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಬಂದ್ಬಿಡೋಣ ವೀಕ್ಷಕರೇ. ಈ ಒಂದು ಪಿಎಂ ಕಿಸಾನ್ ಇಪ್ಪತ್ತನೇ ಕಂತಿನ ಹಣ ಎರಡು ಸಾವಿರ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ನಿಮಗೆ ಎರಡು ಸಾವಿರ ಬರ್ತಾ ಇರತ್ತೆ. ಆರು ಈಗ ಒಂದು ವಾರ್ಷಿಕವಾಗಿ ಮೂರು ಕಂತುಗಳಾಗಿ ಆರು ಸಾವಿರ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇರ್ತದೆ. ಈಗಾಗಲೇ ಫೆಬ್ರವರಿ ಇಪ್ಪತ್ತ ನಾಲ್ಕನೇ ತಾರೀಕು ಹತ್ತೊಂಬತ್ತನೇ ಕಂತಿನ ಹಣ ರಿಲೀಸ್ ಆಗಿತ್ತು. ಇದರ ಬಳಿಕ ಈಗ ಇಪ್ಪತ್ತನೇ ಕಂತಿಗಾಗಿ ಎಲ್ಲ ಪಿಎಂ ಕಿಸಾನ್ ರೈತರು ಕಾಯ್ತಾ ಇದ್ದಾರೆ, ಇಪ್ಪತ್ತನೇ ಕಂತಿನ ಹಣ ಯಾವಾಗ ಜಮಾ ಆಗತ್ತೆ ಅಂತ. ಈಗಾಗಲೇ ಬಿಡುಗಡೆ ಆಗ್ಬೇಕಾಗಿತ್ತು, ಯಾಕಂದ್ರೆ ಜೂನ್ ಇಪ್ಪತ್ತನೇ ತಾರೀಕು ಡೇಟ್ ಫಿಕ್ಸ್ ಆಗಿತ್ತು. ಕಾರಣಾಂತರಗಳಿಂದ ಅದನ್ನ ಆ ಮುಂದೂಡಲಾಗಿತ್ತು. ಹೌದು, ಇಪ್ಪತ್ತನೇ ತಾರೀಕು ಏನಿದೆಯಲ್ಲ ಫಿಕ್ಸ್ ಡೇಟ್ ಆಗಿತ್ತು. ಅದು ಗೂಗಲ್ ಅಲ್ಲಿ ಕೂಡ ನೀವು ಸರ್ಚ್ ಮಾಡಿ ನೋಡಿದ್ದೆ ಆದ್ರೆ ಪಿಎಂ ಕಿಸಾನ್ ಇಪ್ಪತ್ತನೇ ಕಂತಿನ ಹಣ ಆ ಇಪ್ಪ ಜೂನ್ ಇಪ್ಪತ್ತನೇ ತಾರೀಕು ಅಂತಾನೆ ತೋರಿಸ್ತಾ ಇತ್ತು. ಅದರ ಬಳಿಕ ಏನ್ ಕ್ಯಾನ್ಸಲ್ ಆಯ್ತಲ್ಲ ಅದನ್ನ ತೆಗೆದಾಕಲಾಗಿದೆ. ಈಗ ಮತ್ತೆ ಅದನ್ನ ಪೋಸ್ಟ್ ಪೋನ್ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇದೇ ದಿನಾಂಕದಂದು ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಕೇಂದ್ರ ಸರ್ಕಾರದಿಂದ ಯಾವುದೇ ರೀತಿ ಮಾಹಿತಿ ಸಿಕ್ಕಿಲ್ಲ. ಗೂಗಲ್ ಅಲ್ಲಿ ಕೂಡ ನೋಡಿದ್ರೆ ಯಾವುದೇ ರೀತಿ ಮಾಹಿತಿ ಸಿಗ್ತಾ ಇಲ್ಲ. ಈಗ ಸದ್ಯಕ್ಕೆ ಇಪ್ಪತ್ತನೇ ಕಂತಿನ ಹಣ ನಿಮಗೆ ಆ ಜುಲೈನ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗ್ತಕ್ಕಂತಹ ಸಾಧ್ಯತೆ ಇದೆ. ಹೌದು, ಬಹಳಷ್ಟು ಜನರಿಗೆ ಕ್ಲಾರಿಫಿಕೇಶನ್ ಕೊಡ್ತಾ ಇದೀನಿ ಕೇಳಿ. ನಿಮಗೆ ಜುಲೈನ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗ್ತಕ್ಕಂತಹ ಸಾಧ್ಯತೆ ಇದೆ. ನೀವು ಈ ದಿನಾಂಕದಂದು ಬರುತ್ತೆ, ಆ ದಿನಾಂಕದಂದು ಬರುತ್ತೆ ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗ್ಬೇಡಿ. ಡೇಟ್ ಫಿಕ್ಸ್ ಮಾಡಿಲ್ಲ, ಡೇಟ್ ಫಿಕ್ಸ್ ಮಾಡ್ತಾರೆ, ಆಟೋಮೆಟಿಕ್ ಆಗಿ ಬಿಡುಗಡೆ ಮಾಡ್ತಾರೆ. ಅಂದ್ರೆ ಇವತ್ತು ಡೇಟ್ ಫಿಕ್ಸ್ ಮಾಡದೇ ಆದ್ರೆ ಇನ್ ಎರಡು ಮೂರು ದಿನಗಳ ಬಿಟ್ಟು ಫಿಕ್ಸ್ ಮಾಡಿರ್ತಾರೆ. ಈಗ ನೋಡಿ, ಆ ಇವತ್ತು ಆ ಇಪ್ಪತ್ತಾರು ಅಂತ ಅನ್ಕೊಳ್ಳಿ, ಮೂವತ್ತನೇ ತಾರೀಕು ಫಿಕ್ಸ್ ಮಾಡ್ತಾರೆ. ಇವತ್ತಿನಿಂದ ಒಂದ್ ಎರಡು ಮೂರು ದಿನ ಮುಂದ್ಗಡೆ ಫಿಕ್ಸ್ ಮಾಡಿ, ಬಹಳಷ್ಟು ದಿನ ಏನ್ ಗ್ಯಾಪ್ ಉಳಿಸಲ್ಲ, ಫಿಕ್ಸ್ ಮಾಡಿ ನಿಮಗೆ ಬಿಡುಗಡೆ ಮಾಡಿಬಿಡ್ತಾರೆ. ಸುಮಾರು ಇಪ್ಪತ್ತು ಸಾವಿರ ಕೋಟಿ ಹಣವನ್ನ ಆ ಫಂಡ್ ಅನ್ನ ರಿಲೀಸ್ ಮಾಡ್ಕೊಳ್ತಾರೆ. ಸುಮಾರು ಒಂಬತ್ತು ಕೋಟಿ ಮೂವತ್ತೆಂಟು ಲಕ್ಷ ಫಲಾನುಭವಿಗಳಿದ್ರೆ ಎಲ್ರಿಗೂ ಕೂಡ ಹಣ ಜಮಾ ಆಗ್ಬೇಕಲ್ವಾ, ಅದಕ್ಕೆ ಇಪ್ಪತ್ತು ಸಾವಿರ ಕೋಟಿ ಹಣವನ್ನ ಬಿಡುಗಡೆ ಮಾಡ್ಕೊಂಡಿರುತ್ತೆ ಕೇಂದ್ರ ಸರ್ಕಾರ. ಹಾಗಾದ್ರೆ ನಿಮ್ಮ ಖಾತೆಗಳಿಗೆ ಜುಲೈನ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗ್ತಕ್ಕಂತಹ ಸಾಧ್ಯತೆ ಬಹಳಷ್ಟು ಇದೆ. ಆದ್ರೆ ಇದೇ ಡೇಟ್ಗೆ ಬಿಡುಗಡೆ ಆಗತ್ತೆ ಅಂತ ಹೇಳಿಲ್ಲ. ಅದನ್ನ ಹೇಳಿದ ತಕ್ಷಣ ನಾನು ಮತ್ತೊಂದು ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ಬಿಡಿ. ಇನ್ನು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಇಂತಹ ರೈತರಿಗೆ ಹಣ ಜಮಾ ಆಗೋದಿಲ್ಲ ಅಂತ ಹೇಳ್ತಾ ಇದಾರೆ. ನೀವು ಯಾವತ್ತೂ ನೋಡ್ತಾ ಇರಿ, ಪಿಎಂ ಕಿಸಾನ್ ಯೋಜನೆ ಹಣ ಜಮಾ ಆಗುವಂತಹ ಸಂದರ್ಭದಲ್ಲಿ ಬಹಳಷ್ಟು ಆ ಕೇಂದ್ರ ಸರ್ಕಾರ ಹೇಳಿರುತ್ತೆ, ಈ ಕೆ ವೈ ಸಿ ಯಾರ್ದಾಗಿಲ್ಲ ಮಾಡಿಸ್ಕೊಳ್ಳಿ, ಈ ಕೆ ವೈ ಸಿ ಯಾರ್ದಾಗಿಲ್ಲ ಮಾಡಿಸ್ಕೊಳ್ಳಿ, ಇದನ್ನೇ ಹೇಳ್ತಾ ಇರುತ್ತೆ. ಇಲ್ಲಿ ಈ ಕೆ ವೈ ಸಿ ಬರೀ ಆಧಾರ್ ಕಾರ್ಡ್ ಅಷ್ಟೇ ಅಲ್ಲ, ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಕೊಳ್ಳೋದು ಅಷ್ಟೇ ಅಲ್ಲ, ಆಧಾರ್ ಕಾರ್ಡ್ಗೆ ಪಹಣಿಯನ್ನ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ ಆಗಿದೆ. ಹೌದು, ಆಧಾರ್ ಕಾರ್ಡ್ಗೆ ನಿಮ್ಮ ಪಹಣಿಯನ್ನ ಲಿಂಕ್ ಮಾಡಿಸ್ಕೊಳ್ಳೋದ್ರಿಂದ ನಿಮ್ಮ ಜಮೀನು ಆ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗ್ಬಿಡತ್ತೆ. ಅದೇ ರೀತಿಯಾಗಿ ನಿಮ್ಮ ಜಮೀನಿಗೆ ಯಾರು ಆ ವಾರಸ್ದಾರ್ ಇಲ್ದಂಗ ಆಗಿರತ್ತೆ. ಆ ಒಂದು ಇ ಕೆ ವೈ ಸಿ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗ್ಲಿಲ್ಲಪ್ಪ ಅಂದ್ರೆ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಇನ್ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋಗುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಬಹಳ ಹೊರಗೇನ್ ಬೇಡ, ಹೊರಗಿನ ರಾಜ್ಯಕ್ಕೆ ಏನ್ ಬೇಡ, ನಮ್ಮ ರಾಜ್ಯದಲ್ಲಿ ಕೂಡ ಸಾಕಷ್ಟು ಕಡೆ ನಡೆದಿದೆ. ಹೌದು, ಉದಾಹರಣೆಗೆ ಸಚಿವಕ್ಕೆ ಇವರು ಕೃಷ್ಣ ಬೈರೇಗೌಡ ಅವರು ಕೂಡ ಒಂದು ಮಾಹಿತಿಯನ್ನ ತಿಳಿಸಿದ್ರು ಹಿಂದಿನ ದಿನಗಳಲ್ಲಿ, ನನ್ನ ಪಹಣಿಗೆ ನಾನು ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಂಡಿದ್ದೀನಿ, ನನ್ನ ಆಸ್ತಿ ಪಾಸ್ತಿಗಳಿಗೆ ನಾನೇ ಹಕ್ಕದಾರ, ನಿಮ್ಮ ಆಸ್ತಿ ಪಾಸ್ತಿಗಳಿಗೆ ನೀವೇ ಹಕ್ಕದಾರ ಆಗ್ಬೇಕಂದ್ರೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ ಆಗಿದೆ, ಅದನ್ನ ಮೊದಲು ಮಾಡಿಸ್ಕೊಳ್ಳಿ ಅಂತ ಒಂದು ಮಾಹಿತಿಯನ್ನ ಅಪ್ಡೇಟ್ ಅನ್ನ ತಿಳಿಸಿದ್ರು. ಅದರ ಮೇರೆಗೆ ನಾನು ಕೂಡ ನಿಮಗೆ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಮತ್ತೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ರೈತರಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳಲ್ಲಿ ಹೇಳ್ತಾನೆ ಇರ್ತೀನಿ. ಬಹಳಷ್ಟು ರೈತರು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಲ್ದೆ ತಮ್ಮ ಆಸ್ತಿ ಪಾಸ್ತಿಗಾಗಿ ತಾವೇ ಕೋರ್ಟು ಕಚೇರಿ ಅಂತ ಅಲ್ದಾಡುವಂತಹ ಪರಿಸ್ಥಿತಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಿಮ್ಮ ಆಸ್ತಿ ಪಾಸ್ತಿಗಳ ಪ್ರೊಟೆಕ್ಟ್ ಆಗಿರ್ಬೇಕು. ಪಿ ಎಂ ಕಿಸಾನ್, ಫಸಲ್ ಬಿಮಾ ಯೋಜನೆ, ಅದೇ ರೀತಿಯಾಗಿ ಬರ ಪರಿಹಾರ, ಬೆಳೆ ಪರಿಹಾರ, ಬೆಳೆ ಹಾನಿ ಪರಿಹಾರ, ಈ ರೀತಿ ಸಾಕಷ್ಟು ಯೋಜನೆಗಳ ಹಣವನ್ನ ನೀವು ಪಡ್ಕೊಳ್ಬೇಕಂದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಲೇಬೇಕು. ಹಾಗಾದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಬೇಕಂದ್ರೆ ಏನ್ ಮಾಡ್ಬೇಕು ಅಂತ ನೀವು ಕೇಳ್ಬೋದು. ಒಂದು ಪಾಸ್ಪೋರ್ಟ್ ಸೈಜ್, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗೆದುಕೊಳ್ಳಿ, ಒಂದು ಪಹಣಿ, ಒಂದು ಆಧಾರ್ ಕಾರ್ಡ್, ಒಂದು ಮೊಬೈಲ್ ಸಂಖ್ಯೆ. ಇಷ್ಟು ನೀವು ತೆಗೆದುಕೊಂಡು ಹೋಗಿದ್ದೆ ಆದ್ರೆ ಎಲ್ಲಿ ಹೋಗ್ಬೇಕು? ನಿಮ್ಮ ತಾಲೂಕಿನಲ್ಲಿ ಇರ್ತಕ್ಕಂತಹ ಗ್ರಾಮ ಪಂಚಾಯತಿಗೆ ಹೋಗ್ಬೇಕು. ಗ್ರಾಮ ಪಂಚಾಯತಿಗೆ ಹೋಗಿ ಗ್ರಾಮ ಲೆಕ್ಕಾಧಿಕಾರಿಗಳು ಇರ್ತಾರೆ, ಅವ್ರ ಹತ್ರ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಡು ಅಂತ ಕೇಳಿದಾಗ ಅವ್ರು ಮಾಡಿಸ್ಕೊಡ್ತಾರೆ, ಮತ್ತೇನಿಲ್ಲ. ಅಷ್ಟು ಮಾಡಿದ್ರೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗತ್ತೆ. ನಿಮ್ಮ ಆಸ್ತಿ ಪಾಸ್ತಿಗಳು ಪ್ರೊಟೆಕ್ಟ್ ಇರುವುದರ ಜೊತೆಗೆ ಬೇರೆ ಬೇರೆ ಸ್ಕೀಮ್ಸ್ಗಳು, ಹೊಸ ಹೊಸ ಬರ್ತಕ್ಕಂತಹ ಸ್ಕೀಮ್ಸ್ಗಳು ಎಲ್ಲ ಕೂಡ ಸಿಗ್ತಾ ಹೋಗುತ್ತೆ. ಆದಷ್ಟು ಪ್ರತಿಯೊಬ್ರು ಕೂಡ ಮಿಸ್ ಮಾಡದೆ ಈ ಕೆಲಸ ಮಾಡ್ಕೊಳ್ಳಿ. ಈ ಒಂದು ಅಪ್ಡೇಟ್ ಅನ್ನ ದಯಮಾಡಿ ಲೈಕ್ ಮಾಡ್ಲಿಲ್ಲಪ್ಪ ಅಂದ್ರೆ ಬಿಟ್ಟಿರಿ. ಆದ್ರೆ ಎಲ್ಲ ರೈತರಿಗೆ, ಎಲ್ಲ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಹಣವನ್ನ ಪಡಿತಕ್ಕಂತಹ ರೈತರಿಗೆ ಶೇರ್ ಮಾಡೋದನ್ನ ಮರಿಬೇಡಿ.